ನಮ್ಮ Suri Sante channel ನೋಡ್ತಾ ಇರುವಂತ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಕಾನೂನಿನ ಬಗ್ಗೆ ಮಾಹಿತಿಯನ್ನ ನೀಡುವಂತ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇವತ್ತು ಡಕಾಯಿತಿ ಅಥವಾ ದರೋಡೆ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀವಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ವಕೀಲರಾದಂತಹ ಎಸ್ ರಾಮರಾವ್ ಸರ್ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ಕಾರ ಸರ್, Suri Sante ಚಾನೆಲ್ಗೆ ತಮಗೆ ಆತ್ಮೀಯ ಸ್ವಾಗತ.
Suri Sante ವೀಕ್ಷಕರಿಗೆಲ್ಲ ನಿಮ್ಮ ವಕೀಲ ಎಸ್ ರಾಮರಾವ್ ಮಾಡುವ ನಮಸ್ಕಾರಗಳು.
ಸರ್, ಇವತ್ತು ನಮ್ಮ Suri Sante ವೀಕ್ಷಕರಿಗೆ ದರೋಡೆ ಅಥವಾ ಡಕಾಯಿತಿ ಅಂದ್ರೆ ಏನು, ಬೈ ಚಾನ್ಸ್ ಇಂಥ ಕೇಸ್ಗಳಲ್ಲಿ ಸಿಗಾಕೊಂಡ್ರೆ ಹೇಗೆ ಇದರಿಂದ ಪಾರಾಗ್ಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ ಸರ್.
ವೀಕ್ಷಕರೇ, ನಾನೀಗಾಗಲೇ ತಮಗೆ ಕ್ರಿಮಿನಲ್ ಮೊಕದ್ದಮೆಗಳಲ್ಲಿ ಎಂತಹ ಪದಗಳನ್ನು ಬಳಸ್ತಾರೆ, police ಠಾಣೆಯಲ್ಲಿ ಎಂತಹ ಪದಗಳನ್ನು ಬಳಸ್ತಾರೆ, court ಕಚೇರಿಗಳಲ್ಲಿ ಕ್ರಿಮಿನಲ್ ಮೊಕದ್ದಮೆಗಳಲ್ಲಿ ಬರುವಂತಹ ಪದಗಳ ಅರ್ಥಗಳನ್ನು ನಾನು ತಮಗೀಗಾಗಲೇ ಹೇಳಿದ್ದೀನಿ. ಈಗ ನಾನು ತಮಗೆ ತಿಳಿಸ್ಬೇಕಾಗಿರೋ ವಿಷಯ ಅಥವಾ ತಿಳಿಸ್ಬೇಕು ಅಂತ ಇರೋ ವಿಷಯ ಡಕಾಯಿತಿ. ಡಕಾಯಿತಿ ಅಂದರೆ ಏನು? ದರೋಡೆ. ದರೋಡೆ ಅನ್ನೋದು ಯಾವಾಗ ಬರುತ್ತೆ? ಈ ದರೋಡೆ ಅನ್ನೋ ಪದಕ್ಕೆ ತಾವು ಅರ್ಥ ತಿಳ್ಕೋಬೇಕಾದ್ರೆ ಅಥವಾ ಈ ದರೋಡೆ ಅಂದ್ರೆ ಏನು ಅಂತ ತಾವು ತಿಳ್ಕೋಬೇಕಾದ್ರೆ ಮೊದಲು ಕಳ್ಳತನ ಅಂದ್ರೆ ಏನು ಅಂತ ತಾವು ತಿಳ್ಕೋಬೇಕು. ಕಳ್ಳತನ ಅಂದ್ರೆ ಏನು? ಯಾವುದಾದ್ರೂ ಒಂದು ಇಮ್ಮೂವಬಲ್ ಪ್ರಾಪರ್ಟಿನ, ಅಂದ್ರೆ ಚರಾಸ್ತಿಯನ್ನ ಮತ್ತೊಬ್ಬ ಒಡೆತನದಿಂದ ಅವನ ಅನುಮತಿ ಇಲ್ಲದೆ ಅಪ್ರಮಾಣಿಕ ದೃಷ್ಟಿಯಿಂದ ಅದನ್ನು ನಾವು ತೆಗೆದುಕೊಂಡು ಹೋದರೆ ಅಥವಾ ಅದನ್ನು ನಾವು ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರೆ ಅಥವಾ ಅದನ್ನು ಕದಲಿಸಿ ಬೇರೆ ಜಾಗದಲ್ಲಿಟ್ಟರೆ ಇದನ್ನು ನಾವು ಕಳ್ಳತನ ಅಂತೀವಿ. ಹಾಗೆ ಈ ಕಳ್ಳತನ ಮಾಡುವಾಗ ನಾವು ಅದೇ ವ್ಯಕ್ತಿ ಅಂದರೆ ಅದೇ ಕಳ್ಳ ಆತನನ್ನು ಅಂದರೆ ಆ ಒಡೆಯನನ್ನ, ಆ ವಸ್ತುವಿನ ಮಾಲೀಕನನ್ನು ಹೆದರ್ಸಿದ್ರೆ, ಬೆದರಿಸಿದ್ರೆ ಅಥವಾ ಸಾಯಿಸ್ತೀನಿ ಅಂದರೆ ಅಥವಾ ಕೈಕಾಲು ಮುರ್ತೀನಿ ಕೊಡು ಅಂತ ಹೆದರ್ಸಾಗ ಏನಾಗುತ್ತೆ? ಅದು robbery ಆಗುತ್ತೆ. ಇದನ್ನು ನಾವು ಸುಲಿಗೆ ಅಂತ ಕರೀತೀವಿ. ಆದರೆ ಈ ಸುಲಿಗೆಯಲ್ಲಿ ಮಿನಿಮಮ್ ಕನಿಷ್ಠ ಪಕ್ಷ 5 ಜನ ಇದ್ದರೆ ಅಥವಾ 5 ಜನಕ್ಕಿಂತ ಮೇಲೆ ಇದ್ದರೆ ಇದನ್ನು ನಾವು ಡಕಾಯಿತಿ ಅಂತ ಕರಿತೀವಿ, ಇದನ್ನು ನಾವು ದರೋಡೆ ಅಂತ ಕರಿತೀವಿ. So dacoity is an aggravated form of theft. ಅಂದ್ರೇನು? ಒಬ್ಬರೋ ಇಬ್ಬರೋ 3 ಜನನೋ 4 ಜನನೋ ಒಂದು ಕಳ್ಳತನ ಮಾಡಿ ಮಾಡುವಾಗ, ಮತ್ತೊಬ್ಬರಿಗೆ ಹಿಂಸೆಯನ್ನು ಕೊಟ್ಟಾಗ ಅದು ಏನಾಗುತ್ತೆ? robbery ಆಗುತ್ತೆ. ಅಂತಹ ಕಾರ್ಯದಲ್ಲಿ 5 ಜನ ಅಥವಾ 5 ಜನಕ್ಕಿಂತ ಹೆಚ್ಚು ಜನ ಸೇರಿದ್ರೆ ಅದು ದರೋಡೆ ಆಗುತ್ತೆ. ಇದನ್ನ ನಾವು ಡಕಾಯಿತಿ ಅಂತ ಕರಿತೀವಿ. ವೀಕ್ಷಕರೇ, ನಾನು ತಮಗೆ ಹೇಳೋದೇನು ಅಂದರೆ, ಪ್ರತಿಯೊಂದು ಪದಕ್ಕೂ ಇನ್ನೊಂದು ಪದಕ್ಕೂ ಬಹಳ ಅರ್ಥಗಳಿರುತ್ತೆ, ಅದಕ್ಕದಕ್ಕೆ ಒಂದೊಂದಕ್ಕೊಂದು ಸಂಬಂಧ ಇರುತ್ತೆ. ಆದ್ದರಿಂದ ತಾವು robberyನೇ ಬೇರೆ, ಡಕಾಯಿತಿನೇ ಬೇರೆ, ಅಥವಾ ಕಳ್ಳತನಕ್ಕೆ ಏನು ಡಿಫ್ರೆನ್ಸ್ ಅಥವಾ ಏನು ವ್ಯತ್ಯಾಸ ಇದೆ ಅಂತ ತಾವು ತಿಳ್ಕೋಬೇಕು ಅಂದರೆ, ಮೊದಲು ಪ್ರತಿಯೊಂದು ಪದದ ಅರ್ಥಗಳನ್ನು ತಾವು ತಿಳ್ಕೊಂಡಿದ್ರೆ ತಮಗೆ ಎಲ್ಲ ಪದಗಳ, ಅಂದರೆ ನಾನು ತಮಗೆ ಹೇಳುವಂಥ ಪದಗಳ ಅರ್ಥವು ಸಲೀಸಾಗಿ ಗೊತ್ತಾಗುತ್ತೆ.
ತುಂಬಾ ಧನ್ಯವಾದಗಳು ಸರ್ ನಿಮ್ಮ ಈ ಮಾಹಿತಿಗಾಗಿ.
ವೀಕ್ಷಕರೇ, ನಾನು ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ, ನಾನು ಈ ಕಾರ್ಯಕ್ರಮನ ತಮಗೆ ಬಹಳ ಮುತುವರ್ಜಿಯಿಂದ ನಡೆಸ್ಕೊಡ್ತಾ ಇದ್ದೀನಿ. ಆದ್ದರಿಂದ ತಮಗೆಲ್ಲ ಗೊತ್ತಾಗಲಿ, ತಮಗೆ ಕಾನೂನಿನ ಅರಿವು ಇರಲಿ ಅನ್ನೋ ದೃಷ್ಟಿಯಿಂದ ನಾನು ತಮಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಹೆಚ್ಚು ಹೆಚ್ಚಾಗಿ ತಾವು Suri Sante ಚಾನಲ್ನ ನೋಡ್ತಾ ಇರ್ರಿ. ನಮಸ್ಕಾರಗಳು.
ಕೇಳಿದ್ರಲ್ಲ ಆತ್ಮೀಯರೇ, ಡಕಾಯಿತಿ ಅಂದ್ರೆ ಏನು ಅಥವಾ ದರೋಡೆ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ ನಮ್ಮ ವಕೀಲರು. ಸೊ ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.